ಆ, ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ one B H K flat friend. ಇಲ್ಲಿ ಬ್ಯಾಂಕ್ನಲ್ಲಿ ನಾವು ಲೋನ್ಗಳು ತಗೊಬೇಕಾದ್ರೆ ಯಾವ ಥರ ನಾವು ತಗೊಬೇಕು ಅಥವಾ ನಮಗೆ ಲೋನ್ ಕೊಡಬೇಕು ಅಂದರೆ Cibil Score ಎಷ್ಟಿರಬೇಕು ಅನ್ನೋದು ನಿಮಗೆ ಮಾಹಿತಿ ಕೊಡ್ತೀನಿ. ಈಗ ಸುಮಾರು ಜನ ಇಲ್ಲಿ ಇದರಲ್ಲಿ ಬ್ಯಾಂಕ್ ಬಗ್ಗೆ ಕಮೆಂಟಲ್ಲಿ ತಿಳಿಸ್ತಾ ಇದ್ರು, ಹಾಗಾಗಿ ಈಗ ವಿಷಯ ನಿಮಗೆ ತಿಳಿಸ್ತೀನಿ ಫ್ರೆಂಡ್. ಈಗ ಬ್ಯಾಂಕ್ನಲ್ಲಿ ನಾವು ಲೋನ್ ತಗೊಬೇಕು ಅಂದರೆ ಮಿನಿಮಮ್ Cibil Score ಅಂತ ಇರಬೇಕು, ಇಲ್ಲಾಂದರೆ ಅವ್ರಿಗೆ ಲೋನ್ಗಳು ಸ್ಯಾಂಕ್ಷನ್ ಆಗಲ್ಲ. ಈ ಯಾವುದೇ ಆಗಲಿ, ಒಂದು ಬಿ ಎಚ್ ಆಗಲಿ, ಏನು ಅವ್ರಿಗೆ ಇದೆ ಅಂತ ಅಲ್ಲ, ಬಟ್ ಎಲ್ಲ ಬ್ಯಾಂಕ್ಗಳಲ್ಲೂ ಸಹ ಯಾವುದೇ ಒಂದು ಪರ್ಸ್ನಲ್ ಲೋನ್ ಆಗಿರ್ಬೋದು, ಒಂದು ಬಿಸ್ನೆಸ್ ಲೋನ್ ಆಗಿರ್ಬೋದು, ಅಥವಾ ಫ್ಯಾಕ್ಟ್ರಿ ಇದೆ ಯಾವುದೇ ಒಂದು ಲೋನ್ ಆಗಿರ್ಬೋದು, ಆ, ಇದು ಲೋನ್ ಸಂಬಂಧಪಟ್ಟು ಇರೋದ್ರಿಂದ ಇದು Cibil Score ಅನ್ನೋದು ಬ್ಯಾಂಕಲ್ಲಿ ಅತಿ ಮುಖ್ಯವಾಗಿರುತ್ತೆ. ಯಾಕೆಂದರೆ Cibil Score ಇದ್ದರೆ ಆತ ಟರ್ನ್ ಓವರ್ ಇದೆ ಅಂದ್ಬಿಟ್ಟು ಅವರಿಗೆ ಲೋನ್ ಕೊಡೋಕ್ಕೆ ಬ್ಯಾಂಕ್ನವರು ಸಾಕಷ್ಟು ಆ, ಅವಕಾಶ ಇರುತ್ತೆ ಫ್ರೆಂಡ್. ಹಾಗಾದರೆ Cibil Score ಎಷ್ಟಿರಬೇಕು ಬ್ಯಾಂಕ್ನಲ್ಲಿ ನಾವು ಲೋನ್ಗೆ ಅಪ್ಲೈ ಮಾಡೋಕೆ ಕೊಡುವಾಗ ಅಂದರೆ, ಮಿನಿಮಮ್ ಅಂದರೆ Cibil Score ಏಳ್ನೂರ ಇಪ್ಪತ್ತರಿಂದ ಏಳ್ನೂರ ಐವತ್ತುವರೆಗೂ Cibil Score ಅನ್ನೋದು ಇರಬೇಕು. ಇಲ್ಲ ಅಂದರೆ ಬ್ಯಾಂಕ್ನವರು ಲೋನ್ಗಳು ಕೊಡೋಕ್ಕಾಗಲ್ಲ ಫ್ರೆಂಡ್. ಏಳ್ನೂರು ಇದ್ರೂ ಒಂದೊಂದು ಬ್ಯಾಂಕಲ್ಲಿ ಆಲ್ಮೋಸ್ಟ್ ಕೊಡ್ತಾರೆ, ಬಟ್ ಮಿನಿಮಮ್ ಗೇಜ್ ಅಂದರೆ ಏಳ್ನೂರ ಇಪ್ಪತ್ತರಿಂದ ಏಳ್ನೂರ ಐವತ್ತು. ಪರ್ಸ್ನಲ್ ಲೋನ್ಗಾಗಲಿ ಅಥವಾ ನೀವು ಹೋಮ್ ಲೋನ್ಗಳಿಗಾಗಲಿ ಅಥವಾ ಯಾವುದೇ ಒಂದು ಲೋನ್ ಆದರೂ Cibil Score ಎಷ್ಟು ಇರಬೇಕು. ಅದೇ ಥರ Cibil Score ಏಳ್ನೂರ ಐವತ್ತಕ್ಕಿಂತ ಕಮ್ಮಿ ಇದ್ದರೆ, ಅಂದರೆ ಆ ಏಳ್ನೂರಿಗಿಂತ ಕಮ್ಮಿ ಇದ್ದರೆ ನಮಗೆ ನಾವೇನು ಮಾಡಬೇಕು ಅನ್ನೋದು ಅದು ತಿಳಿಸ್ಕೊಡ್ತೀನಿ ಫ್ರೆಂಡ್. ಏನಿಲ್ಲ, ನಿಮ್ಮ ಬ್ಯಾಂಕ್ ಖಾತೆಗಳಲ್ಲಿ ಆಗಾಗ ದುಡ್ಡುಗಳು ಹಾಕಿ ಟರ್ನ್ ಓವರ್ ಮಾಡಬೇಕು. ಅಂದರೆ ಒಂದು ಟ್ರಾನ್ಸಾಕ್ಷನ್ ಅಂತ ಇರುತ್ತೆ, ನೀವು ಬೇರೆ ಅಕೌಂಟಿಂದ ಟ್ರಾನ್ಸಾಕ್ಷನ್ ಆಗಿರಬೇಕು, ಅಥವಾ ನಿಮ್ಮ ಪೇಮೆಂಟ್ ಏನಾರ ಸ್ಯಾಲ್ರಿ ತಾಳ ಅಂತಾರಾದರೆ ಸ್ಯಾಲ್ರಿಗಳ ಅಕೌಂಟಲ್ಲಿ ಅದು ಬೀಳ್ತಾ ಇದ್ದರೆ ಅದು ಸಹ Cibil Scoreಗೆ ಒಂಚೂರು ಎನ್ಕರೇಜ್ ಆಗುತ್ತೆ. ಮತ್ತು ನೀವು ಬೇರೆ ಕಡೆ ಏನಾರ ಲೋನ್ ತಗೊಂಡಿರ್ತೀರ, ಲೋನ್ ತಗೊಂಡ್ಬಿಟ್ಟು ಇಲ್ಲಿ ಲೋನ್ ಸರಿಯಾಗಿ ಕಟ್ಟಲಿಲ್ಲ ಅಂದರೆ ಆ ಚೆಕ್ ಬೌನ್ಸ್ ಕೂಡ ಆಯ್ತವೆ, ಅವಾಗಲೂ ಸಹ ನಿಮ್ಮ Cibil Score ಮೇಲೆ ಎಫೆಕ್ಟ್ ಆಗುತ್ತೆ, ಇದು ಕಡಿಮೆ ಆಗುತ್ತೆ ಅಂತಲೇ ತಿಳಿಸ್ಬೋದು. ಕರೆಕ್ಟಾಗಿ ಎಲ್ಲ ನೀವು ಕಟ್ಕೊಂಡು ಹೋದರೆ Cibil Score ಜಾಸ್ತಿ ಆಗುತ್ತೆ, ಅದೇ ಚೆಕ್ ಬೌನ್ಸ್ಗಳಾದರೆ Cibil Score ಕಮ್ಮಿ ಆಗುತ್ತೆ. ಮತ್ತು ಏನು ಟರ್ನ್ ಓವರ್ ಇಲ್ಲ, ಬರೀ ಬ್ಯಾಂಕ್ ಖಾತೆ ಹೊಂದಿದ್ದಾರೆ ಅಂದರೆ ಲೋನ್ ಕೊಡೋಕ್ಕಾಗಲ್ಲ. ಮಿನಿಮಮ್ Cibil Score ಏಳ್ನೂರ ಇಪ್ಪತ್ತರಿಂದ ಏಳ್ನೂರ ಐವತ್ತು ಇರಲೇಬೇಕು. ನಮಗೆ Cibil Score ಜಾಸ್ತಿ ಮಾಡಿಸ್ಕೋಬೇಕು ಅಂದರೆ ನಾವು ಆದಷ್ಟು ವ್ಯವಹಾರಗಳು ಮಾಡಬೇಕು. ಮತ್ತು ಸರ್ಕಾರದವರು ಇಲ್ಲಿ ಎಲ್ಲ ಒಂದು ಎಚ್ ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ ಒಂದು ಎಚ್ ಫ್ಲಾಟ್ನವರು ಎಲ್ಲ ಬಡವರಾಗೋದ್ರಿಂದ, ಅತಿ ಹೆಚ್ಚು ಕೂಲಿ ಕಾರ್ಮಿಕರು, ಆಟೋ ಡ್ರೈವರ್ ಆಗೋದ್ರಿಂದ ಅವರಿಗೆ Cibil Scoreಗಳು ಕಮ್ಮಿ ಬರುತ್ತೆ. ಹಾಗಾಗಿ ಸರ್ಕಾರದವರು ಇದು Cibil Score ಆದಷ್ಟು ಗಮನದಲ್ಲಿ ಹಾಕೊಂಡು ಎಲ್ಲರಿಗೂ ಬ್ಯಾಂಕ್ ಲೋನ್ ಮಾಡಿಸ್ಕೊಡ್ಬೇಕು ಅಂತ ನಾವು ತಿಳಿಸ್ತೀವಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಇಲ್ಲಿ ಯಾರೋ ಒಬ್ಬರು ಪ್ರೈವೇಟ್ ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡ್ತಾರೆ, ನಂತರ ಇಲ್ಲಿ ಅವ್ರಿಗೆ ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಇಲ್ದವ್ರಿಗೆ Cibil Score ಕಮ್ಮಿ ಆಗುತ್ತೆ. ಆ Cibil Score ಇರಲಿ ಬಿಡಲಿ, ಅವ್ರಿಗೆ ಬ್ಯಾಂಕ್ ಲೋನ್ ಮಾಡಿಸ್ಕೊಡ್ಬೇಕು ಪ್ರತಿಯೊಬ್ಬರಿಗೂ ಅಂತ ನಾವು ರಿಕ್ವೆಸ್ಟ್ ಮಾಡ್ತಾ ಇದೀವಿ ಅಂತಲೇ ತಿಳಿಸ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ನಮಸ್ಕಾರ.